ಮೆಣಸು ನೆಡ್ಲಿಕ್ಕೆ ನೋಡಿ ವೀಕ್ಷಕರೇ, ಕಾಳು ಮೆಣಸು ನೆಡ್ಲಿಕ್ಕೆ ಆ, ಇವರು ಒಂದು ಸಸಿ ತಂದಿದ್ದಾರೆ. ಇದು ಏನು ಅಂತ ಹೇಳುವ, ಏನು ಸರ್ ಇದು ಸಸಿ?
ಇದು ಹೆಬ್ಬೇವು ಅಂತೇಳಿ ನನ್ನ ಒಬ್ಬ ಗೆಳೆಯ ಮೈಸೂರಿನಿಂದ ಆ, ತಂದಾಗ ನಾನು ಮುನ್ನೂರು ಗಿಡ ತಗೊಂಡಿದ್ದೇನೆ.
ಹಾ. ಹಾ.
ಇದು ನೆಟ್ರೆ ಬೇಗನೆ ಮೇಲಕ್ಕೆ ಹೋಗ್ತದೆ.
ಹಾ.
ಕಾಳುಮೆಣಸು ಸ್ವಲ್ಪ ಆ, ಸ- ಸಾವಕಾಶವಾಗಿ ಬೆಳೆಯುವಾಗ ಇದು ಸ್ವಲ್ಪ ಸ್ಪೀಡಾಗಿ ಹೋಗಿ ಒಂದು ಮತ್ತೆ ಅದು ಮುಂದಕ್ಕೆ ಅದು ಈ ಕಾಳುಮೆಣಸಿಗೆ ಬೆಂಬಲವಾಗಿ ಮರ ಬೆಳೀತದೆ.
ಹಾ. ಹಾ.
ಮತ್ತು ಇಪ್ಪತ್ತು ಫೀಟ್ ಆದ ನಂತರ ಅದನ್ನು ತುದಿಯನ್ನು ಕ- ಕತ್ತರಿಸಬೇಕು.
ಹಾ ಹಾ ಹಾ.
ಇಲ್ಲದಿದ್ರೆ ಅದು ಉದ್ದ ಹೋಗಿ ಮತ್ತೆ ಕಾಳುಮೆಣಸು ಉದ್ದ ಮೇಲೆ ಹೋಗ್ತದೆ.
ಆ, ಅಷ್ಟು ತೋರ ಮರ ಆಗ್ತದ ಅಂತ ಅಲ್ವಾ?
ಹಾ, ಅದು ಇದನ್ನು ಇದು ಮರಗಳ ಮರವಾಗಿಯೇ ಬೆಳೆಸಲಿಕ್ಕೂ ಕೂಡ ಆಗ್ತದೆ.
ಇದು ಈಗ ನೋಡುವಾಗ ಸಣ್ಣ.
ಯಾಕೆಂದ್ರೆ ಈ ಕಾಗದ ಮತ್ತು ಪ್ಲೈವುಡ್ ಇದಕ್ಕಾಗಿ ಹೋಗುವಂತ ಮರ.
ಹಾ, ಅದಕ್ಕೆ ಹೋಗ್ತದೆ ಅಲ್ವಾ?
ಈಗ ನಾವೇನೆಂದ್ರೆ ಈ ಕಾಳುಮೆಣಸಿಗಾಗಿ ತ- ತರಿಸಿದ್ದು.
ಹ್ಮ್.
ಅದು ಇಪ್ಪತ್ತು ಫೀಟಲ್ಲಿ ಕತ್ತರಿಸಬೇಕು, ಮತ್ತೆ ಮುಂದಕ್ಕೆ ಮಾರಾಟ ಮಾಡ್ಲಿಕ್ಕೆ ಆಗ್ತದೆ ಮರ.
ನೋಡಿ ನೋಡಿ ವೀಕ್ಷಕರೇ, ಇದು ಎಲ್ಲಿಂದ ತಂದು ಸರ್?
ಮೈಸೂರಿನಿಂದ.
ಮೈಸೂರು. ಒಂದು ಸಸಿಗೆ ಎಷ್ಟಾಗಿದೆ?
ಹತ್ತೊಂಬತ್ತು ರೂಪಾಯಿ ಆಗಿದೆ ಒಂದು ಸಸಿಗೆ.
ಹತ್ತೊಂಬತ್ತು. ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ. Saadakarigesalam ಕಾರ್ಯಕ್ರಮದ ಆ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸಾರ್ ಸರ್ಲಿಕಟ್ಟೆ. ಇವತ್ತಿನ ಒಬ್ಬ ವಿಶೇಷ ಅತಿಥಿ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇನೆ. ಅವರು ಒಬ್ಬ ಪ್ರಗತಿಪರ ಕೃಷಿಕರಾಗಿ ಉತ್ತಮ ಜ್ಞಾನವನ್ನು ಸಂಪಾದನೆ ಮಾಡಿದ್ದಾರೆ. ಈ ಕೃಷಿಯನ್ನು ಹೇಗೆ ಮಾಡುವುದು, ಈ ಕೃಷಿಯಲ್ಲಿ ಯಾವ ವಿಧಗಳಲ್ಲಿ ನಾವು ಬೆಳೆಯಬಹುದು, ಈ ಕೃಷಿಯನ್ನು ನಾವು ಮೊದಲು ಹೇಗೆ ಅಧ್ಯಯನ ಮಾಡುವುದು, ಈ ಕೃಷಿಯು ನಮಗೆ ಯಾಕೆ ಬೇಕು, ಇದರ ಬಗ್ಗೆ ಒಂದು ಮಾಹಿತಿ ಅವರು ಚೆನ್ನಾಗಿ ನೀಡ್ತಾರೆ. ಆ, ಈಗಿನ ಒಂದು ಪ್ರಶಸ್ತ ಒಂದು ಸಂದರ್ಭದಲ್ಲಿ ಕೃಷಿಯಾಗಲಿ, ಊಟದ ವ್ಯವಸ್ಥೆ ಆಗಲಿ, ಅಥವಾ ಸ- ಸಭೆ ಸಮಾರಂಭದ ವಿಷಯಗಳಾಗಲಿ, ಎಲ್ಲವೂ ಸೋಷಿಯಲ್ ಮೀಡಿಯಾಕ್ಕೆ ಡಿಪೆಂಡ್ ಆಗಿದೆ. ಈ ಸೋಷಿಯಲ್ ಮೀಡಿಯಾ ಅಂದರೆ ವಾಟ್ಸಪ್ ಅಥವಾ ಯೂಟ್ಯೂಬು ಅಥವಾ ಫೇಸ್ಬುಕ್ಗಳಲ್ಲಿ ಬರುವಂಥ ಮಾಹಿತಿಗಳನ್ನು ಪಡೆದು ಅದನ್ನು ಯಶಸ್ವಿಯಾಗಿ ಯಾರೂ ಸಹ ಈವರೆಗೆ ಮಾಡಲಿಲ್ಲ. ಅಂದರೆ ಅದರ ಅನುಭವದ ಕೊರತೆ. ಒಂದೊಂದು ಊರಲ್ಲಿ ಒಂದೊಂದು ರೀತಿಯ ಒಂದು ಹವಾಮಾನ ಇರ್ತದೆ, ಆ ಮಣ್ಣಿನ ಒಂದು ಫಲಿತಾಂಶ ಇರ್ತದೆ, ಎಲ್ಲವೂ ಇರ್ತದೆ. ಅದಕ್ಕೆ ಹೊಂದಿಕೊಂಡು ನಾವು ಕೃಷಿ ಮಾಡಬೇಕೇ ವಿನಃ ಯೂಟ್ಯೂಬಲ್ಲಿ ಬಂತು ಅಂತ ನಾವು ಏನಾದರೂ ಹೋದ್ರೆ ಈಜು ಬರದವನು ಸಮುದ್ರಕ್ಕೆ ಹಾರಿದಾಗೆ ಆಗ್ತದೆ. ಅದರಿಂದ ಇವತ್ತು ಕೃಷಿ ಅಂದ್ರೆ ಏನು, ಕೃಷಿಗೆ ಯಾವ ರೀತಿ ನಾವು ಒಂದು ಪಾಲನೆ ಪೋಷಣೆ ಮಾಡಬೇಕು, ಇದೆಲ್ಲರ ಬಗ್ಗೆ ನಾವು ಇವತ್ತು ಆ ಚರ್ಚೆ ಮಾಡೋಣ. ನಮ್ಮ ಜೊತೆ ಇದ್ದಾರೆ ಒಬ್ಬ ಆ, ಪ್ರಗತಿಪರ ಕೃಷಿಕರಾದಂಥ ವಲೇರಿಯನ್ ರೊಡ್ರಿಗಸ್ ಬುಜಿರೆ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಸಾಕು ಅಂದ್ರೆ.
ಆ, ಕೃಷಿ ಅಂದರೆ ಏನು ಸರ್?
ಕೃಷಿ ಎಂದರೆ ದೇವರು ಒಂದು ಪರಿಸರದಲ್ಲಿ ನಿರ್ಮಿಸಿದಂತಹ ಒಂದು ವ್ಯವಸ್ಥೆ. ಅದು ದೇವರಿಂದಲೇ ಹೇಳ್ಬೋದು. ಯಾಕೆಂದ್ರೆ ಮನುಷ್ಯನು, ನಮ್ಮ ಬೈಬಲಲ್ಲಿ ಕೂಡ ಹೇಳ್ತದೆ, ಬೈಬಲ್ ಮನುಷ್ಯನನ್ನು ರಚನೆ ಮಾಡುವ ಬದಲು ಈ ಪರಿಸರವನ್ನು ಉಂಟು ಮಾಡಿದರು.
ರಚನೆ ಮಾಡಿದ್ರು,
ಆ ಪರಿಸರ ನಮಗಿಂತ ಮೊದಲು ಇರುವ ಕಾರಣ ಅದು ದೇವರು ರಚನೆ ಮಾಡಿದಂಥ ಈ ಪರಿಸರವನ್ನು, ಪರಿಸರದಲ್ಲಿ ಏನೆಲ್ಲ ಉಂಟು ಅದನ್ನು ಅಭಿವೃದ್ಧಿಪಡಿಸಿ ನಮಗೆ ತಿನ್ನಲಿಕ್ಕೆ ಆಹಾರವ ಆಹಾರವಾಗಿ ತೆಗೆದುಕೊಳ್ಳುವಂಥದ್ದು.
ಆಹಾರವಾಗಿ ನೀಡಿದ್ದಾರೆ. ಖಂಡಿತ ಸರ್. ಈ ಕೃಷಿ ಈಗ ನಾವು ನೋಡುದಾದ್ರೆ ಮೊದಲೆಲ್ಲ ಗದ್ದೆಗಳಿದ್ದವು. ಗದ್ದೆಗಳಲ್ಲಿ ಬೇಕಾದಷ್ಟು ನಮಗೆ ಮೀನು ಇರ್ಬೋದು ಅಥವಾ ಒಂದು ಗುಡ್ಡಗಳಲ್ಲಿ ನಮಗೆ ಬೇಕಾದಂತ ಆಹಾರವಾಗಿರ್ಬೋದು ಉಚಿತವಾಗಿ ಸಿಕ್ತಿತ್ತು.
ಹೌದೌದು
ಈ ಗದ್ದೆಗಳಲ್ಲಿ ನೋಡಿ ಮಳೆ ಬರ್ತಿತ್ತು, ಬೇಕಾದಷ್ಟು ನೀರಾಗ್ತಿತ್ತು, ನಾವೇನಾದ್ರೂ ಸ್ವಲ್ಪ ಬಿತ್ತಿದ್ರೆ ಬೇಕಾದಷ್ಟು ಆಹಾರ ಸಿಕ್ತಿತ್ತು.
ಹೌದು.
ಈಗಿನ ಸಮಯದಲ್ಲಿ ಅಂಥದ್ದೆಲ್ಲ ಕಣ್ಮರೆ ಆಗ್ತಾ ಇದೆ. ಈಗಿನ ಈ ಒಂದು ಕಣ್ಮರೆ ಆಗ್ಲಿಕ್ಕೆ ಕಾರಣ ಏನು ಸರ್?
ಅದೆಂದರೆ ಆ, ಜನರ ಜೀವನ ಒಂದು ಕ್ರಮ ಕೂಡ ಬದಲಾಯಿತು. ಮೊದಲು ಜನರಿಗೆ ಶಿಕ್ಷಣದ ಬಗ್ಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಪ್ರತಿಯೊಬ್ಬರು ಮನೆಯಲ್ಲೇ ಇರ್ತಿದ್ರು, ಅವರಿಗೆ ಇದ್ದಂಥ ಭೂಮಿಯನ್ನು ಸಾಗುವಳಿ ಮಾಡ್ತಿದ್ರು. ಆ ಅವರಿಗೆ ಏನು ಜೀವನಕ್ಕೆ ಬೇಕು ಬದುಕಲಿಕ್ಕೆ ಅದೆಲ್ಲ ಅಲ್ಲೇ ಸಿಗ್ತಿತ್ತು. ಗಡ್ಡೆ ಗೆಣಸುಗಳಾಗಿರ್ಬೋದು, ಅಥವಾ ಗದ್ದೆಗಳಲ್ಲಿ ಭತ್ತ, ಅಥವಾ ಅದರ ಬದಿಯಲ್ಲಿ ತೆಂಗು ಮತ್ತೆ ಅಡಿಕೆ, ಬಾಳೆ ಇಂಥ ಎಲ್ಲ ಕೃಷಿಗಳನ್ನು ಮಾಡಿಕೊಂಡು ಏನಾದರೂ ಸ್ವಲ್ಪ ಹೆಚ್ಚುವರಿ ಇದ್ರೆ ಅದನ್ನು ಮಾರಾಟ ಮಾಡಿ ಉಳಿದ ಖರ್ಚು ವೆಚ್ಚಗಳನ್ನು ನೋಡುವಂತ ಒಂದು ಪದ್ಧತಿ ಇತ್ತು. ಕ್ರಮೇಣವಾಗಿ ಏನಾಯ್ತಂದ್ರೆ ಆ ಶಿಕ್ಷಣದ ವ್ಯವಸ್ಥೆ ಬಲಗೊಳ್ಳುತ್ತಾ ಬಂದಾಗ ಮನೆಯವರು ಈ ಯುವಜನರು
ಜಾಸ್ತಿ ಕೃಷಿಗೆ ಕಡಿಮೆ,
ಕೃಷಿಗೆ ಕಡಿಮೆ ಆಯಿತು, ತೊಡಗಿಸಿಕೊಳ್ಳುವುದು ಕಡಿಮೆ ಆಯಿತು. ಅವರು ಶಿಕ್ಷಣ ಪಡೆದು ಒಳ್ಳೆ ಒಳ್ಳೆಯ ಉದ್ಯೋಗಗಳಿಗೆ ಅಥವಾ ಹೊರ ದೇಶಗಳಾಗಿರ್ಬೋದು ಅಥವಾ ನಮ್ಮ ಮುಂಬೈ, ಬೆಂಗಳೂರು ಇಂಥ ನಗರಗಳಿಗೆ ಹೋದರು. ಇಲ್ಲಿ ಏನಾಯಿತು, ಕೆಲವು ಮಂದಿ ಮಾತ್ರ ಉಳಿದ್ರು.
ಹಿರಿಯ ಮಂದಿ ಮಾತ್ರ.
ಹೌದು, ಹಿರಿಯರು ಮಾತ್ರ ಉಳಿದ್ರು. ಇನ್ನೊಂದೆಡೆ ಏನಾಯ್ತಂದ್ರೆ ಈ ಅಡಿಕೆ, ತೆಂಗು ಈ ಕೆಲವು ವಿಷಯಗಳು ವಾಣಿಜ್ಯವಾಗಿ ಪರಿವರ್ತಿತ ಆಯಿತು. ಈಗ ಮೊದಲು ಒಂದು ಸಾಂಪ್ರದಾಯಿಕವಾಗಿ ಗದ್ದೆಯ ಬದಿಗಳಲ್ಲಿ ಎಲ್ಲಿಯಾದರೂ ಸ್ವಲ್ಪ ಜಾಗ ಇದ್ರೆ ಅದರಲ್ಲಿ ಅಡಿಕೆ ಬೆಳೆಯುವಂಥದ್ದು. ಈ ವಾಣಿಜ್ಯ ವಾಣಿಜ್ಯ ಆದ ನಂತರ ಏನಾಯ್ತು, ಈ ಗದ್ದೆಯಲ್ಲಿ ಕೆಲಸಗಾರರ ಕೊರತೆ ಕೂಡ ಕಂಡು ಬಂತು ಅವರಿಗೆ, ಲಾಭ ಕೂಡ ಕಂಡು ಬಂದ್ ಕಂಡು ಬಂತು.
ಗದ್ದೆಯಲ್ಲೇ ಇದು ಗದ್ದೆಯಲ್ಲೇ ಇದು
ಆಗ ಈ ಅಡಿಕೆ ಎಲ್ಲ ನೆಟ್ರೆ ಅದು ಸುಲಭ, ನಿರ್ವಹಣೆ ಸುಲಭ ಅಂತೇಳಿ ಮತ್ತೆ ವಾಣಿಜ್ಯವಾಗಿ ಅದಕ್ಕೆ ಮಾರುಕಟ್ಟೆ ಎಲ್ಲ ಲಭಿಸಿ ಜನರು ಗದ್ದೆಯನ್ನು ತೆಗೆದು ಎಲ್ಲ ಅಡಿಕೆ, ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ನೋಡೋದಾದ್ರೆ ಅಡಿಕೆಯನ್ನೇ ಬೆಳಿ ಬೆಳಿಲಿಕ್ಕೆ ಶುರು ಮಾಡಿದ್ರು. ನಂತರ ಸ್ವಲ್ಪ ಗುಡ್ಡೆ ಗಿಡ್ಡೆಗಳಲ್ಲಿ ರಬ್ಬರ್ ಬಂತು. ಮತ್ತೆ ತೆಂಗಿನ ಕೃಷಿ ಅಂತೇಳಿ ದೊಡ್ಡ ತೋಟ ಇಲ್ಲಿ ಮಾಡುವ ಸಂಪ್ರದಾಯ ಕುಂದಾಪುರ ಆಚೆ ಎಲ್ಲ ಉಂಟು. ಅಲ್ಲಿ ನಮ್ಮ ಊರಿನಲ್ಲಿ ರಬ್ಬರ್, ಅಡಿಕೆ ಜಾಸ್ತಿಯಾಗಿ ಬೆಳೀತಾ ಬಂತು.
ಮಾಡ್ತಾರೆ. ಆ, ಖಂಡಿತ ಸರ್. ನೋಡಿ, ನಮಗೆ ತಿನ್ಲಿಕ್ಕೆ ಒಳ್ಳೆಯ ಆಹಾರ ಬೇಕು, ತಿನ್ಲಿಕ್ಕೆ ಒಳ್ಳೆಯ ಫ್ರೂಟ್ಸ್ ಬೇಕು, ನಮಗೆ ಒಳ್ಳೆಯ ವಾತಾವರಣ ಬೇಕು.
ಹೌದು,
ಎಲ್ಲರಿಗೂ ಅದು ಬೇಕು, ಆದ್ರೆ ಬೆಳೆಯಲು ಯಾರಿಗೂ ಬೇಡ. ಅದಕ್ಕೆ ಏನು ಹೇಳ್ತೀರಿ? ಈಗ ಒಳ್ಳೆಯ ಒಂದು ತರಕಾರಿ ಬೇಕು ನಮ್ಗೆ, ಯಾವುದೇ ರಾಸಾಯನಿಕ ಸಿಂಪಡಣೆ ಮಾಡದಂತ ಒಂದು ತರಕಾರಿ ಬೇಕು, ಫ್ರೂಟ್ಸ್ ಬೇಕು, ಹೇಗೆ ಮಾಡುದು ನಾವು?
ಜನರಲ್ಲಿ ಈಗ ಭಾವನೆ ಹೇಗೆ ಇದೆ ಅಂದರೆ, ನನಗೆ ತಿನ್ನಲಿಕ್ಕೆ ಬೇಕು, ಅದನ್ನು ಇನ್ನೊಬ್ಬ ಬೆಳೆಸಬೇಕು, ನನಗೆ ಬೇಡ. ಅಂದರೆ ಪ್ರತಿಯೊಬ್ಬರ ಒಂದು ಆಲೋಚನೆ ಹಾಗೇನೆ. ಈಗ ನಮ್ಮ ಬಯಲು ಸೀಮೆಗಳಲ್ಲಿ ದವಸ ಧಾನ್ಯಗಳೇ ಜಾಸ್ತಿ ಆಗುವಲ್ಲಿ ಕೂಡ ಈಗ ಅಡಿಕೆ ಇಂಥ ಡ್ರ್ಯಾಗನ್ ಫ್ರೂಟ್ ಇಂಥ ಎಲ್ಲ ಬಂದು ಅದು ಸ್ವಲ್ಪ ದೂರ ಹೋಗ್ತಾ ಉಂಟು. ಅಂದರೆ ಪ್ರತಿಯೊಬ್ಬರ ಅನಿಸಿಕೆ ಅಂದರೆ, ಈಗ ನಮಗೆ ಮನೆಯಲ್ಲಿ ಮೂರು ಸಲ ಊಟ ಮಾಡಲಿಕ್ಕೆ ಅಕ್ಕಿ ಅಥವಾ ಬೇರೆ ಎಲ್ಲ ತರಕಾರಿ ಬೇಕೇ ಬೇಕು. ಆದರೆ ನಾನೇನು ಎನಿಸ್ತೇನೆ, ನನಗೆ ಮಾಡಲಿಕ್ಕೆ ಬೇಡ, ಇನ್ನೊಬ್ಬ ಮಾಡಲಿ, ಅದನ್ನು ನಾನು ಕ್ರಯ ಕೊಟ್ಟು ತರ್ತೇನೆ, ಅದಕ್ಕೆ ಬದಲಿ ವ್ಯವಸ್ಥೆ ಹಣ ಎಲ್ಲ ಬೇಕಾದಷ್ಟು ನನ್ನಲ್ಲಿ ಇದೆ. ಎಲ್ಲರೂ ಹಣದ ಹಿಂದೆ ಇದ್ದಾರೆ. ಅಂದರೆ ವಾಣಿಜ್ಯ ಬೆಳೆಯನ್ನು ಮಾಡಿ ಹಣ ಗಳಿಸುವುದು ಅಥವಾ ಉದ್ಯೋಗದ ಮೂಲಕ ಹಣ ಗಳಿಸುವುದು. ಅದು ತಿನ್ನಲಿಕ್ಕೆ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಗದ್ದೆಗಳು ಸರ್ಕಾರಿ ದಾಖಲೆಗಳಲ್ಲಿ ಗದ್ದೆಗಳು ಇರ್ಬೋದು, ಆದರೆ ಸಾಗುವಳಿ ಮಾಡುವವರು ಇಲ್ಲ. ಯಾಕಂದ್ರೆ ಸರ್ಕಾರಿ ದಾಖಲೆಯಲ್ಲಿ ಈ ಕೃಷಿ ಭತ್ತ ಎಲ್ಲ ಮಾಡದ ಗದ್ದೆಗಳು ಕೂಡ ಎಕರೆಗಟ್ಟಲೆ ತೋ ಕಾಣ್ತದೆ. ಆದರೆ ಸಾಗುವಳಿ ಮಾಡುವಂಥದ್ದು ಇಲ್ಲಿ ಇದೆ, ಇಲ್ಲವೇ ಇಲ್ಲ. ಮತ್ತೆ ಒಬ್ಬ ತೋಟ ಮಾಡಿದ ನಂತರ ಅದರ ಬದಿಯಲ್ಲಿ ಗದ್ದೆ ಇದ್ರೆ ಅವನಿಗೆ ಭತ್ತ ಮಾಡಲಿಕ್ಕೆ ಆಗುದಿಲ್ಲ, ಇದರ ನೆರಳು ಮತ್ತೆ ಬೇರೆ ಬೇರೆ ತೊಂದರೆಗಳು.
ನೆರಳಾಗ್ತದೆ.
ಅದರಿಂದ ಅವನು ಕೂಡ ಅನಿವಾರ್ಯವಾಗಿ ತೋಟಕ್ಕೆ ಹೋಗ್ಬೇಕು, ಅವನಿಗೆ ಗದ್ದೆ ಬೇಕಾದ್ರು. ಆ ಅಂತ ಒಂದು ಪರಿಸ್ಥಿತಿಯಲ್ಲಿ ಈಗ ಭತ್ತದ ಬೆಳೆ ಅಂಥದ್ದೆಲ್ಲ ಕಡಿಮೆ ಆಗಿ ವಾಣಿಜ್ಯ ಬೆಳೆಯೇ ಜಾಸ್ತಿ ಆಗಿದೆ.
ಈಗ ನೋಡಿ, ನೀವು ಹೇಳಿದಕ್ಕೆ ಪೂರಕವಾಗಿ ಮೊದಲೆಲ್ಲ ನೇಜಿ ನೆಡ್ಲಿಕ್ಕೆ, ನೇಜಿ ಹಾಕ್ಲಿಕ್ಕೆ ಎತ್ತುಗಳು ಬೇಕಿತ್ತು, ಜನಗಳು ಬೇಕಿತ್ತು, ಎಲ್ಲ ವ್ಯವಸ್ಥೆ ಬೇಕಿತ್ತು. ಅಂದ್ರೆ ಅಷ್ಟು ಕಷ್ಟ ಇತ್ತು. ಈಗಿನ ಪ್ರಸ್ತುತ ಒಂದು ಸಂದರ್ಭದಲ್ಲಿ ಒಂದು ನೇಜಿ ಹಾಕ್ಲಿಕ್ಕೂ ನಮ್ಗೆ ಟಲ್ಪರ್ ಹಾಕಿ ಸಣ್ಣ ಜಾಗದಲ್ಲಿ ನೇಜಿ ಹಾಕುವುದು, ಎಷ್ಟು ದೊಡ್ಡ ಜಾಗ ಗದ್ದೆಗೂ.
ಹೌದು,
ಎರಡನೇದು ಉಳಿಲಿಕ್ಕೆ ಎಲ್ಲ ಈಗ ಟಿಲ್ಲರ್ ಬಂದಿದೆ ಉಳುಮೆ ಮಾಡ್ಲಿಕ್ಕೆ. ಆ ಮೂರನೇದು ನೇಜಿ ನಡ್ಲಿಕ್ಕೆ, ಭತ್ತ ಕೊಯ್ಲಿಕ್ಕೆ, ಭತ್ತವನ್ನು ಬಿಡಿಸ್ಲಿಕ್ಕೆ ಎಲ್ಲವೂ ಈಗ ಮಿಷಿನರಿ ಬಂದಿದೆ. ಆದ್ರೂ ಮೊದಲು ಒಂದು ಎಕರೆ ಜಾಗದಲ್ಲಿ ಬೆಳೀತಿದ್ದಂತ ಭತ್ತ ಈಗ ಹತ್ತು ಸೆನ್ಸ್ ಅಲ್ಲಿ ಬೆಳೀಲಿಕ್ಕೆ ಆಗ್ತದೆ. ಆದ್ರೂ ಜನ ಯಾಕೆ ಸರ್ ಬರುವುದಿಲ್ಲ?
ಅದಂದ್ರೆ ಈಗ ಅಂದ್ರೆ ಅದರ ಬಗ್ಗೆ ಒಂದು ಉತ್ತೇಜನ ಕೂಡ ಅಷ್ಟು ಕಾಣುದಿಲ್ಲ. ಆಮೇಲೆ ಈಗ ಸ್ವಲ್ಪ ಜಾಗ ಕೂಡ ಕಡಿಮೆ ಆಗಿದೆ ಜನರಿಗೆ. ಅಂದ್ರೆ ಇದ್ದ ಜಾಗಗಳು ಪಾಲಾಗಿಯ ಮಾರಾಟ ಮಾಡಿಯ, ಮತ್ತೆ ಎಷ್ಟು ಯಂತ್ರಗಳು ಎಲ್ಲ ಬಂದರೂ ಸಹ ಅದರ ಈಗ ಅಕ್ಕಿಯನ್ನು ಭತ್ತವನ್ನು ಎಲ್ಲ ಮಾರಾಟ ಮಾಡುವಾಗ ಅಷ್ಟೊಂದು ಲಾಭದಾಯಕ ಬೆಲೆ ಬರುವುದಿಲ್ಲ.
ಹ್ಮ್
ಆದರೆ ವಾಣಿಜ್ಯ ಅಥವಾ ಈಗ ರಾಂಬುಟಾನು ಅಥವಾ ಬೇರೆ ಬೇರೆ ಹಣ್ಣು ಹಂಪಲುಗಳ ಬೆಳೆ ಅಥವಾ ಅಡಿಕೆ, ತೆಂಗು ಇದರಲ್ಲೆಲ್ಲ ತುಂಬಾ ಒಂದು ಹಾ ಉಂಟು.
ಮುನ್ನೂರು ನಾಲ್ಕುನೂರು ರೂಪಾಯಿ ಉಂಟು ಒಂದು ಕೆಜಿಗೆ.
ಮತ್ತೆ ಸ್ವಲ್ಪ ಲಾಭ ಅಂತೇಳಿ ಕಾಣ್ತದೆ. ಈಗ ಎಷ್ಟು ಯಂತ್ರ ಎಲ್ಲ ಇದ್ರೂ ಅದನ್ನು ಆ ನಿರ್ವಹಣೆ ಎಂಬುದುಂಟು, ಅದು ಅಷ್ಟು ಸುಲಭ ಎಲ್ಲ ಕಾಣುವುದಿಲ್ಲ ಜನರಿಗೆ.
ತುಂಬಾ ಕಷ್ಟ ಆಗ್ತಾ ಉಂಟು, ಕಷ್ಟ.
ಮತ್ತೆ ಅದು ಅಷ್ಟು ಹಂಗ ಅಂಗಡಿಗೆ ಹೋಗಿದ್ರೆ ಹಣ ಕೊಟ್ಟರೆ ಸಿಗ್ತದಲ್ಲ, ಎಷ್ಟು ಕ ವರ್ಷಗಳವರೆಗೆ ಸಿಗ್ತದೆ ಎಂಬುದಕ್ಕಿಂತಲೂ ಈಗ ಸಿಗ್ತದೆ.
ಅದೇ ನಾ ಹೇಳುದು, ನಮ್ಮ ಹಾಗೆ ಎಲ್ಲರೂ ಭಾವಿಸ್ತಾರೆ ನಮಗೆ ರೈಸ್
ಹಾ, ಹಾಗೆ ಭಾವಿಸಿದರೆ ಒಂದು ಕಾಲದಲ್ಲಿ ನಾವು ರಫ್ತು ಮಾಡುವವರು ಆಮದು ಮಾಡಿಕೊಳ್ಳಬೇಕಾಗಿದ್ದು, ಆಮದು ಮಾಡುವ ರಾಷ್ಟ್ರಗಳಲ್ಲಿ ಉಂಟ ಎಂಬುದು ಇನ್ನೊಂದು ಪ್ರಶ್ನೆ. ಕೊನೆಗೆ ಏನೋ ಒಂದು ಏನಾಗ್ತದೆ ಗೊತ್ತಿಲ್ಲ, ಅಂದ್ರೆ ಆ ಮುಂದಿನ ಜನಾಂಗದಲ್ಲಿ ಜನಾಂಗಕ್ಕೆ.
ಮುಂದಿನ ಜನರೇಷನ್ಗೆ. ಆ ಅದೇ ರೀತಿ ಸರ್, ಈಗ ನಾವೆಲ್ಲ ಮೊದಲೆಲ್ಲ ಈ ಅಡಿಕೆ ಆಗ್ಲಿ ತೆಂಗಾಗ್ಲಿ ಎಲ್ಲವೂ ಯಾರ್ದು ಕಾಲೇಜುಗಳಲ್ಲಿ ಕಲಿತಲ್ಲ ನಾವು ಬಂದದ್ದು, ಅಥವಾ ಯಾವ ಒಂದು ನರ್ಸರಿಯನ್ನು ನಮ್ಗೆ ಕೊಟ್ಟದ್ದಲ್ಲ, ಎಲ್ಲವೂ ನಮ್ಮ ಮನೆಯಲ್ಲೇ ನಾವು ತಯಾರು ಮಾಡಿ ನಮ್ಮ ಮನೆಯಲ್ಲೇ ಅದನ್ನು ಒಂದು ಗಿಡ ಮಾಡಿ ನೆಟ್ಟು ಎಲ್ಲ ನಾವು ಈವರೆಗೆ ಫಸಲನ್ನು ತೆಗಿತಾ ಇದ್ದೇವೆ.
ಹೌದು ಹೌದು.
ಪ್ರಶಸ್ತ ಒಂದು ಸಂದರ್ಭದಲ್ಲಿ ಎಲ್ಲವೂ ನರ್ಸರಿಗಳ ಡಿಪೆಂಡಿಗೆ ಒಳಗಾಗಿದ್ದಾರೆ.
ಹೌದು
ನರ್ಸರಿ ಅವರು ಏನ್ ಹೇಳ್ತಾರೆ ಅದೇ ಒಂದು ಅವರಿಗೆ ಆ ಎಂತ ಒಂದು ವೇದವಾಕ್ಯ.
ಹೌದು.
ನರ್ಸರಿ ಅವರು ಏನ್ ಹೇಳ್ತಾರೆ ಅದೇ ವೇದವಾಕ್ಯ. ಇದರ ಬಗ್ಗೆ ನೀವು ಏನ್ ಹೇಳ್ತೀರಿ ಸರ್?
ಮೊದಲೆಂದ್ರೆ ಈ ಜನರಲ್ಲಿ ಪರಸ್ಪರ ಒಂದು ಸಂಪರ್ಕ, ಹೊಂದಾಣಿಕೆ, ಮತ್ತೆ ಏನಾದರೂ ತಿಳುವಳಿಕೆ, ಅದು ಒಂದು ಕಾರ್ಯಾನುಭವ, ಅಂದ್ರೆ ಅವರ ಕಾರ್ಯದಲ್ಲಿ ಮಾಡುವಂಥದ್ದನ್ನೇ ವಿನಿಮಯ ಮಾಡಿಕೊಳ್ಳುವ ವ್ಯವಸ್ಥೆ ಇತ್ತು.
ಹೊಂದಾಣಿಕೆ, ಹ್ಮ್ ವಿನಿಮಯ.
ಈಗ ಅಂದ್ರೆ ಸಾಮಾಜಿಕ ಜಾಲತಾಣ ಎಲ್ಲ ಬಂದ ನಂತರ ಆ, ಅದರಲ್ಲಿ ಆ ವೈಭವೀಕರಿಸಿ ಒಬ್ಬ ಇಂಜಿನಿಯರ್ ಲಕ್ಷಗಟ್ಟಲೆ ಸಂಬಳ ಸಿಗುವುದನ್ನು ಬಿಟ್ಟ ಆ, ಒಂದು ಐದು ಎಕರೆ ಹೀಗೆ ಇದನ್ನು ಮಾಡಿದ ಕೋಟಿ ಸಂಪಾದಿಸಿದ ಅಂತೇಳಿ. ನಿಜವಾಗಿ ಸಂಪಾದಿಸಲಿಕ್ಕೆ ಆಗ್ತದ? ಆದ್ರೆ ಎಲ್ಲರೂ ಯಾಕೆ ಕೃಷಿಯನ್ನು ಬಿಟ್ಟು ಆ, ಬೇರೆ ಉದ್ಯೋಗಕ್ಕೆ ಅಥವಾ ಏನಾದರೂ ಮಾಡ್ಲಿಕ್ಕೆ ಹೋಗ್ತಾರೆ, ಅದು ಯೋಚನೆ ಇಲ್ಲ. ಅಂದ್ರೆ ಅಷ್ಟು ವೈಭವೀಕರಿಸಿ ಅದನ್ನು ತೋರಿಸ್ತಾರೆ ಆ ಸೊ ಈ ಸಾಮಾಜಿಕ ಜಾಲದ. ಮತ್ತೆ ಈ ನರ್ಸರಿವರು ಕೂಡ ಏನಂತ ಮಾಡ್ತಾರೆ ಅಂದ್ರೆ, ಆ, ಅವರು ಕೂಡ ನಿಜವಾಗಿ ಒಂದು ನರ್ಸರಿ ಇರ್ತದೆ, ಒಂದು ಅರ್ಧ ಎಕರೆಯಲ್ಲಿ ನರ್ಸರಿ ಇರ್ತದೆ. ಅದರಲ್ಲಿ ಅಲ್ಲಿ ಒಂದು ನೂರಾರು ಫಲ ಪುಷ್ಪ ಆ, ಇದು ತಿನ್ನುವ ಹಂಪ ಹಣ್ಣು ಹಂಪಲುಗಳ ಅಥವಾ ಅಡಿಕೆ ತೆಂಗು ಆಗಿರ್ಬೋದು, ಅದರ ಗಿಡಗಳನ್ನೆಲ್ಲ ಮಾರಾಟ ಮಾಡ್ತಾರೆ. ಅವರು ಅಲ್ಲಿ ತಯಾರು ಮಾಡಿದ ಗಿಡಗಳು ಅಲ್ಲವೇ ಅಲ್ಲ, ನೀವು ಎಲ್ಲಿಂದ ತರ್ತೀರಿ? ನಮ್ಮೊಂದು ಗ್ಯಾರಂಟಿಯ ನರ್ಸರಿ ಉಂಟು, ಅಲ್ಲಿಂದ ನಾವು ತಂದದ್ದು ಅಂತೇಳಿ. ಅಂದ್ರೆ ಕೇಳುವಾಗ ನಾವೇ ಮಾಡಿದ್ದು ಅಂತೇಳಿ ಅಲ್ಲಿ ಮಾಡುತ್ತಾ ಮಾಡುದು ಕಾಣುದಿಲ್ಲ. ಅಂದ್ರೆ ಅಡಿಕೆ ಮತ್ತು ಒಂದು ಕಾಳುಮೆಣಸೊಂದು ಸಾಧಾರಣ ಅಲ್ಲಿ ಮಾಡ್ತಾರೆ, ಉಳಿದದೆಲ್ಲ ತರುವುದನ್ನು ತರುವುದೇ, ಯಾಕೆಂದ್ರೆ ಅಲ್ಲಿ ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ. ತಂದದ್ದು ಎಲ್ಲಿ? ಕೊನೆಗೆ ಹೋಗುವಾಗ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಎಲ್ಲಿಂದ ತಂದದ್ದು, ಯಾರು ತಯಾರು ಮಾಡಿದ್ದು ಅಂತೇಳಿ. ಅಲ್ಲಿ ಒಮ್ಮೊಮ್ಮೆ ಫೋಟೋಗಳನ್ನೆಲ್ಲ ಹಾಕ್ತಾರೆ, ಅದು ಫೋಟೋ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ.
ಕೊನೆಗೆ ಎಷ್ಟು ಸ್ವಲ್ಪ ವಿಮರ್ಶೆ ಮಾಡದೆ ಅವರದ್ದೇ ಹೇಳಿ ತಂದ್ರೆ ಇವನು ಒಂದು ನಾಲ್ಕು ಐದು ವರ್ಷ ಆಗುವಾಗ ಫಲ ಏನು ಫಲ ಬರುವುದಿಲ್ಲ. ಫಲ ಬರ್ಲಿಕ್ಕೆ ಅವನು ಕೊಟ್ಟದ್ದು ನಕಲಿ. ಅವನಿಗೂ ನರ್ಸರಿಯವನಲ್ಲಿ ಕೂಡ ಪ್ರಾಮಾಣಿಕತೆ ಇಲ್ಲ. ಅಂದರೆ ಎಲ್ಲ ನರ್ಸರಿ ಅಲ್ಲದಿದ್ರು ಹೆಚ್ಚಿನ ನರ್ಸರಿಗ ನರ್ಸರಿನವರು ಹೀಗೆ ಮಾಡ್ತಾರೆ ಎಂಬುದು ನಾನೊಂದು ಕಂಡುಕೊಂಡ ಒಂದು ಸತ್ಯ, ನಗ್ನ ಸತ್ಯ.
ನಗ್ನ ಸತ್ಯ ಅದು.
ಯಾಕೆಂದ್ರೆ ನಾನು ಪುತ್ತೂರಿಗೆ ಒಂದು ನಾನು ನಾನು ಇತ್ತೀಚೆಗೆ ನಾನು ಸ್ವಲ್ಪ ಯಾವುದೇ ಕೃಷಿ ಮಾಡುವ ಮೊದಲು ಅಥವಾ ಇದ್ದ ಕೃಷಿಯನ್ನು ಇನ್ನೂ ಹೇಗೆ ಅಭಿವೃದ್ಧಿ ಮಾಡುವಂತೇಳಿ ನಾನು ಕೆಲವು ತೋಟಗಳಿಗೆಲ್ಲ ಭೇಟಿ ನೀಡ್ತಾ ಇದ್ದೇನೆ ನಮ್ಮ ಗೆಳೆಯರೊಂದಿಗೆ.
ತೋಟಕ್ಕೆ ಮೊದಲು
ಹಾಗೆ ನಾವು ಪುತ್ತೂರು ಒಂದು ಕಡೆ ಹೋದೆವು. ಅಲ್ಲಿ ಒಂದು ಮಾತನಾಡುವಾಗ ಈ ಕರಾಳ ಸತ್ಯ ನಮಗೆ ಗೊತ್ತಾಯ್ತು. ಯಾಕೆಂದ್ರೆ ಅಲ್ಲಿ ಅವಕಾಡೋ ಅಂದ್ರೆ ಬಟರ್ ಫ್ರೂಟ್ ಅಂತ ಹೇಳ್ತಾರೆ, ಅದರ ಒಂದು ಮರ ಮರದಿಂದ ಒಬ್ಬ ನರ್ಸರಿ ಅವನು ಏಳ್ನೂರು ಸಯನ್ ಸಯನ್ ಅಂದ್ರೆ ಅದು ಗಿಡದ ಮೂಲ, ಅದನ್ನು ಇನ್ನೊಂದು ಗಿಡಕ್ಕೆ ಕಸಿ ಕಟ್ಟಲಿಕ್ಕೆ ಏಳ್ನೂರು ಕೊಂಡೋಗಿದ್ದಾನೆ ಅಂತೇಳಿ. ಇದರಲ್ಲಿ ಒಂದೇ ಒಂದು ಅವಕಾಡೋ ಆದದ್ದು
ಯಾವುದರಲ್ಲಿ? ಮೂಲ ಮರದಲ್ಲಿ ಒಂದೇ ಆದದ್ದು.
ಮೂಲ ಮರದಲ್ಲಿ ಒಂದೇ ಆದದ್ದು. ಅದರಿಂದ ಏಳ್ನೂರು ಕೊಂಡೋಗಿದ್ದಾನೆ. ಅವನು ಕೊಂಡೋಗಿ ಈ ಅವಕಾಡೋ ಗಿಡಗಳನ್ನೆಲ್ಲ ಈ ಇದನ್ನೆಲ್ಲ ತೋರಿಸಿ, ಫಲಗಳೆಲ್ಲ ತೋರಿಸಿ ನಾಲ್ನೂರು ಐನೂರು ಆರ್ನೂರು ರೂಪಾಯಿಗೆಲ್ಲ ಗಿಡಗಳನ್ನು ಮಾರ್ತಾರೆ. ಆಗ ಕೊಂಡೋದನ್ನ ಗತಿ ಏನು? ಅದೇ ತೋಟದಲ್ಲಿ ಒಂದು ನಾಲ್ನೂರು ತೆಂಗಿನಕಾಯಿ ಆಗುವಂತ ಮರ ಉಂಟು. ಅದರ ಚಿತ್ರವನ್ನು ಅವರು ಹಾಕಿ ಇಲ್ಲಿಗೆ ಬರಲೇ ಇಲ್ಲ, ಈ ಮರದ ಗಿಡ ಕೂಡ ಅಲ್ಲ ಏನಲ್ಲ. ಆ ನರ್ಸರಿಯವರು ನಾನ್ನೂರು ರೂಪಾಯಿ ಒಂದು ಗಿಡಕ್ಕೆ ತೆಂಗಿನಕಾಯಿಗೆ ಇದು ನಾಲ್ನೂರು ವರ್ಷಕ್ಕೆ ಬರ್ತದೆ ಅಂದ್ರೆ ಮಾರಾಟ ಮಾಡ್ತಾ ಇದ್ದಾರೆ. ಕೊನೆಗೆ ಗೊತ್ತಾಗಿ ಇವರು ಅವರಿಗೆ ಕಾಲ್ ಮಾ ಕಾಲ್ ಮಾಡಿ ಕೇಳಿದ್ದಾರೆ, ನಮ್ಮ ತೋಟದ ಫೋಟೋ ಹಾಕಿದಿರಲ್ಲ, ನೀವು ನಮ್ಮ ತೋಟಕ್ಕೆ ವಿಸಿಟ್ ಮಾಡಲಿಲ್ಲ, ನಾವು ನಿಮ್ಮ ನಿಮ್ಗೆ ಸಂಪರ್ಕ ಇಲ್ಲ, ಅದೇಗೆ ನೀವು ಮಾರಾಟ ಹಾಗೆ ಫೋಟೋ ಹಾಕಿ ಮಾರಾಟ ಮಾಡೋದು? ನಾವು ನಮ್ಮ ನರ್ಸರಿಯಲ್ಲಿ ವ್ಯಾಪಾರ ಆಗ್ಬೇಕಲ್ಲ, ವ್ಯಾಪಾರಕ್ಕಾಗಿ ನಿಮ್ಮ ಫೋಟೋವನ್ನು ಉಪಯೋಗ ಮಾಡಿದ್ದು, ಸಾರಿ, ಏನು ಬೇಸರ ಮಾಡಬೇಡಿ ಅಂತೇಳಿ. ನೋಡಿ, ಮತ್ತು ಶತಮಂಗಳ ಶತಮಂಗಳ ಇತ್ತೀಚೆಗೆ ಒಂದು ಪ್ರಾರಂಭವಾದ ಒಂದು ತಳಿ.
ಒಂದು ಒಂದು ವರ್ಷ ಎರಡು ವರ್ಷದಿಂದ
ಅದು ವಿಟ್ಲದ ಸಿ ಪಿ ಆರ್ ಎಸ್ ಅವರು ಕೂಡ ಹೆಚ್ಚು ಕೊಡುದಿಲ್ಲ, ಒಂದು ಹತ್ತು ಗಿಡ ಆಗಿ ಹತ್ತು ಏನೋ ಕೊಡ್ತಾರಂತೆ. ಇವರ ತೋಟದಲ್ಲಿ ಒಂದು ಹತ್ತು ತೆಂಗಿನ ಇದು ಅಡಿಕೆ ಮರ ಉಂಟು, ಶತಮಂಗಳ. ಯಾರೊಬ್ಬ ನರ್ಸರಿ ಅವನು ಇಂಥವರ ತೋಟದಿಂದ ಶತಮಂಗಳ ಶತಮಂಗಳ ಇವರ ಆಗ್ಲಿಕ್ಕೆ ಶುರುವಾಗಿದೆ ಅಷ್ಟೇ, ಇದು ನಿಜ ಅಂದ್ರೆ ಅವರೇ ನನ್ನಲ್ಲಿ ಹಂಚಿಕೊಂಡಂತ ಒಂದು ಅನುಭವ. ಹಾಗಾದರೆ ನರ್ಸರಿಗಳ ಉದ್ದೇಶ ಏನು ಅಂದ್ರೆ ಅವರಿಗೆ ಆ ಕೋಟಿಗಟ್ಟಲೆ ಹಣ ಆಗ್ಬೇಕು. ಆ ಕೊಂಡೋದವನು ಪಾಪ ನಾಲ್ಕೈದು ವರ್ಷ ಅದರ ಅದರ ಹಿಂದೆ ಅದನ್ನು ಅಭಿವೃದ್ಧಿಪಡಿಸುವುದು, ಅದರ ಜಾಗದ ಅಷ್ಟು ಜಾಗ ಅದಕ್ಕೆ ಉಪಯೋಗ ಆಗುವುದು ಎಲ್ಲ ಐದು ವರ್ಷ ನಂತರ ಕಾದು ಏನಿಲ್ಲದಿದ್ರೆ ಅವನ ಗತಿ ಏನು?
ದಿವಾಳಿ ಆಗಬೇಕು.
ಹಾಗಾದ್ರೆ ಈ ನರ್ಸರಿಯವರು ಹೀಗೆ ಮಾಡೋದು ಸರಿಯಾ? ಇವರು ನರ್ಸರಿಗಳನ್ನು ಮಾಡುವಾಗ ಒಂದು ಸರಿಯಾದ ಒಂದು ಉತ್ಪನ್ನಗಳನ್ನು ಮಾರಾಟ ಮಾಡುವುದು, ಅದರ ಬಗ್ಗೆ ಅವನಿಗೆ ಮಾಹಿತಿ ಕೊಡುವುದು. ಏನು ಗೊತ್ತಿಲ್ಲ ಇದ್ರೆ ಅವನಿಗೆ ಬರೇ ನರ್ಸರಿ ಇಟ್ಟು ಇಂಥ ಫೋಟೋಗಳನ್ನು ಜಾಲತಾಣದಿಂದ ಡೌನ್ಲೋಡ್ ಮಾಡಿದಂಥ ಫೋಟೋಗಳನ್ನು ತೋರಿಸಿ ಆ ಹೀಗೆ ವಂಚನೆ ಮಾಡುವವರೇ ತುಂಬಾ ಇದ್ದಾರೆ ಅಂತೇಳಿ ನಾನು ಒಂದು ಅನಿಸಿಕೆ.
ಅಲ್ಲ, ಒಂದು ನಡುವಲ್ಲಿ ನಿಮಗೆ ಪ್ರಶ್ನೆ, ಒಂದು ಗಾದೆ ಉಂಟಲ್ಲ, ಎಷ್ಟೋ ತನಕ ಅಂದ್ರೆ ಮಂಗ ಆಗುವವರು ಇದ್ದಾರ, ಅಷ್ಟರ ತನಕ ಮಂಗ ಮಾಡುವವರು ಇರ್ತಾರೆ ಅಂತ. ಯಾಕಂತ ಹೇಳಿದ್ರೆ ಜನರಿಗೆ ಸ್ವಲ್ಪ ಕಷ್ಟಪಡ್ಲಿಕ್ಕೆ ಬೇಡ. ಒಂದು ತೋಟಕ್ಕೆ ವಿಸಿಟ್ ಮಾಡಿ ಅಲ್ಲಿಂದ ಒಂದು ಅಡಿಕೆ ತಂದು ಒಳ್ಳೆಯದು, ಆ ಅದೊಂದು ಇದರ ಗ್ರೋ ಬ್ಯಾಗಲ್ಲಿ ಹಾಕಿ ಸಸಿ ಮಾಡ್ಲಿಕ್ಕೆ ಅವರಿಗೆ ಬೇಡ.
ಬೇಡ.
ಯಾರೋ ಗುರುತ ಪರಿಚಯ ಇಲ್ಲದವನ ನರ್ಸರಿಯಿಂದ ನಾವು ವಿಶ್ವಾಸದಿಂದ ತಂದು ನೆಡ್ತೇವೆ. ನೋಡಿ, ಅದು ಒಂದು ಇವರ ಒಂದು ಎಂತ ಇವರ ಒಂದು ಕೀಳರಿಮೆಗೆ, ಅಂದ್ರೆ ಇವರ ಒಂದು ಉದಾಸೀನಕ್ಕೆ ಅದೊಂದು ಸಿಕ್ಕ ಒಂದು ಫಲ ಅಂತ ನಾವು ಯಾಕೆ ಭಾವಿಸಬಾರ್ದು?
ಮತ್ತೆ ಹೇಗೆಂದ್ರೆ ಒಬ್ಬ ತೋಟ ಮಾಡುವವನಿಗೂ ಈ ಗಿಡ ಮಾಡುವಂತ ಹೇಗೆ ಮಾಡುವುದು, ಮತ್ತೆ ಹೇಳುವವನು ಕೂಡ ಆ ರೀತಿ ಹೇಳುವಾಗ ಒಮ್ಮೊಮ್ಮೆ ಬಲೆಗೆ ಬೀಳ್ತಾನೆ. ನಾನು ನನ್ನ ಒಂದು ಅನಿಸಿಕೆ ಅಂದ್ರೆ ಯಾವುದೇ ಕೃಷಿ ಆಗಲಿ, ಡ್ರ್ಯಾಗನ್ ಆಗಲಿ, ರಾಂಬುಟಾನು, ಮ್ಯಾಂಗೋಸ್ಟಿನ್, ಮತ್ತೆ ಅಡಿಕೆ, ಕಾಳು ಮೆಣಸು, ಇದೆಲ್ಲ ಈಗ ಸಾಧಾರಣ ನಮ್ಮ ನಮ್ಮ ಪರಿಸರದಲ್ಲಿ ಈಗ ಜನರು ಒಂದು ಟ್ರೆಂಡ್ ಉಂಟು.
ಕಾಳು ಮೆಣಸು ಟ್ರೆಂಡ್ ಆಗಿದೆ ಇದೆ.
ನಾನು ಹೇಳುವುದು, ನೀವು ಆರಂಭಿಸುವ ಮೊದಲು ಒಂದು ಮೂರು ನಾಲ್ಕು ತೋಟಗಳಿಗೆ, ಈಗ ಅಡಿಕೆ ಮಾಡೋದಾದ್ರೂ ಒಂದು ನಾಲ್ಕು ಒಳ್ಳೆಯ ಪ್ರಗತಿಪರ ತೋಟಗಳಿಗೆ, ಅಥವಾ ಕಾಳುಮೆಣಸು ಮಾಡೋದಾದ್ರೂ ಪ್ರಗತಿಪರ ಕೃಷಿಕರನ್ನು ಕಂಡು ನೀವು ಅವರು ನಿರ್ವಹಣೆ ಹೇಗೆ ಮಾಡ್ತಾರೆ, ಹೇಗೆ ಗಿಡ ತಂದು ನೆಟ್ಟಿದ್ದಾರೆ, ಅವರಿಗೆ ಇಳುವರಿ ಎಷ್ಟು ಆಗ್ತದೆ, ಮಾರುಕಟ್ಟೆ ಈಗ ಸಾಧಾರಣವಾಗಿ ಅಡಿಕೆ, ತೆಂಗು, ಕಾಳುಮೆಣಸು ಇದು ಸಾ ಇದಕ್ಕೆಲ್ಲ ಮಾರುಕಟ್ಟೆ ಯಾವಾಗಲೂ ಉಂಟು. ಅದರ ಮಾರುಕಟ್ಟೆ ಬಗ್ಗೆ ಆ, ತಲೆಕೆಡಿಸುವ ಅಗತ್ಯ ಇಲ್ಲ. ಯಾಕಂದ್ರೆ ಸ್ವಲ್ಪ ಅದರ ಬೆಲೆ ಏರಿಳಿತ ಕಾಣ್ಬೋದು, ಆದರೆ ಮಾರುಕಟ್ಟೆ ಸದಾ ಉಂಟು. ಆದರೆ ರಾಂಬುಟಾನು, ಡ್ರ್ಯಾಗನು, ಮ್ಯಾಂಗೋಸ್ಟಿನ್ ಇದೆಲ್ಲ ಹೇಗೆ ಅಂದ್ರೆ ಬರೀ ನಾವು ನೆಡುವುದು ಮಾತ್ರ ಅಲ್ಲ, ಆ ಹಣ್ಣುಗಳಿಗೆ ಮಾರುಕಟ್ಟೆ ಹೇಗೆ ಉಂಟು, ಮಾರುಕಟ್ಟೆ ಬಗ್ಗೆ ಅವನು ಆಲೋಚನೆ ಮಾಡದೆ ಮಾಡಿದ್ರೆ ಅವನು ಖಂಡಿತವಾಗಿ ನಷ್ಟ ಅನುಭವಿಸ್ತಾನೆ. ಯಾಕೆಂದ್ರೆ ಅದು ಆ ಇಡು ಇಟ್ಟುಕೊಂಡು ಅದನ್ನು ಏನು ಮಾಡುವಂಥದ್ದಲ್ಲ. ಇವತ್ತು ಹಣ್ಣಾದ್ರೆ ಸಾಯಂಕಾಲದೊಳಗೆ ಖಾಲಿ ಆಗ್ಲೇಬೇಕು.
ಹೌದು, ಖಂಡಿತ ವೀಕ್ಷಕರೇ, ನೋಡಿ, ಇಷ್ಟವರೆಗೆ ಅವರು ಸಣ್ಣ ಒಂದು ಮಾಹಿತಿ ನಮಗೆ ಹಂಚಿಕೊಂಡ್ರು. ಈಗ ಅವರ ತೋಟದಲ್ಲಿ ಏನೆಲ್ಲ ಅವರು ಮಾಡಿದ್ದಾರೆ ಅದರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ನಾವು ಅಲ್ಲಿಗೆ ಹೋಗಿ ನೋಡಿ ಮಾತನಾಡುವ. ಓಕೆ, ನೋಡಿ ವೀಕ್ಷಕರೇ, ನಾವು ವಲೇರಿಯನ್ ರೊಡ್ರಿಗಸ್ ಅವರ ತೋಟಕ್ಕೆ ಬಂದಿದ್ದೇವೆ. ನೋಡಿ, ಅವರ ತೋಟ ಎಷ್ಟು ಚೆನ್ನಾಗಿ ಇದೆ ಅಂತ ಹೇಳಿದ್ರೆ, ಇಡೀ ನೀವು ಅವರ ತೋಟದಲ್ಲಿ ಪ್ರತಿ ಒಂದು ಅಡಿಕೆ ಮರಕ್ಕೂ ಅವರು ಕಾಳು ಮೆಣಸನ್ನು ನೆಟ್ಟಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಇದೆ ನೋಡಿ. ಇದರ ಬಗ್ಗೆ ಅವರ ಹತ್ರ ನಾವು ಮಾಹಿತಿ ಕೇಳುವ. ಸರ್, ಈ ಇಡೀ ತೋಟಕ್ಕೆ ನೀವು ಒಂದು ಕರಿಮೆಣಸು ನೆಟ್ಟಿದ್ದೀರಿ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದೊಂದು ಒಂದು ವರ್ಷ ಎರಡು ವರ್ಷ ಆಯ್ತು ಅಂತ ಭಾವಿಸ್ತೇನೆ ನಾನು.
ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತು ಸರ್. ಇದು ಯಾ ಹೇಗೆ ಇದು ಮಾಡಿದ್ದೀರಿ ಸರ್? ಮತ್ತೆ ಇದು ಕಸಿಯ ಎಂತ ಒಂದು ಮಾಹಿತಿ ಕೊಡಿ.
ಇದು ಒಂದು ಏಳೆಂಟು ಹತ್ತು ಬುಡ ನೇರವಾಗಿ ಉಂಟು.
ಹಾ
ಮತ್ತೆ ಉಳಿದದೆಲ್ಲ ಇದೆಲ್ಲ ಹಿಪ್ಲಿಯಲ್ಲಿ ಕಸಿ ಕಟ್ಟಿದಂಥ ಗಿಡಗಳು ಉಜಿರೆ ಸಿದ್ಧವನ ನರ್ಸರಿಯಿಂದ ತಂದದ ತಂದದ್ದು.
ಹಾ ಹಾ ಇದು ರಾಡ್ ಎಲ್ಲ ನೀವು ಇಟ್ಟಿದ್ದೀರಿ?
ಅದೆಂದ್ರೆ ಈ ಸೋಗೆ ಎಲ್ಲ ಬೀಳುವಾಗ ಅದರ ಮೇಲೆ ಬಿದ್ದು ಅದು ತುಂಡಾಗ್ತದೆ.
ಹಾ ಹಾ
ಹಾಗೆ ಅದಕ್ಕೆ ರಾಡ್ ಒಂದು ಬಲಕ್ಕೆ ಕೊಟ್ಟದ್ದು.
ಹಾ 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 ಅಂದ್ರೆ ಇಲ್ಲಿ ನೆಟ್ಟಿದ್ದೀರಿ ನೀವು, ಅಂದ್ರೆ ಇದಕ್ಕೆ ಏನಾದ್ರು ಬಿದ್ರೆ ಇದಾಗ್ತದೆ ಅಂತ ನೀವು ಒಂದು ರಾಡ್ ಸಪೋರ್ಟ್ ಕೊಟ್ಟಿದ್ದೀರಿ ಅಲ್ವಾ?
ಹೌದು, ರಾಡ್ ಇಟ್ಟಿದೆ, ರಾಡು. ಹೌದು, ಅಂದ್ರೆ ಮರದ ಕೋಲು ಇಡ್ಬೋದು, ಅದು ಕುಂಬಾಗಿ ಹೋಗ್ತದೆ ಅಂದ್ರೆ ಸದ್ಯಕ್ಕೆ ಇದನ್ನು ಇಟ್ಟದ್ದು.
ಖಂಡಿತ. ಹಾ, ರಾಡ್ ಇಟ್ಟಿದ್ದೀರಿ.
ಹೌದು,
ಹಾ, ಎಷ್ಟು ನಿಮ್ಮ ಅಡಿಕೆ ಮರ ಸಹ ತುಂಬಾ ಚೆನ್ನಾಗಿದೆ ಸರ್. ಎಷ್ಟು ಮರ ಉಂಟು ಇದರಲ್ಲಿ?
ನಾಲ್ನೂರ ಐವತ್ತುಂಟು.
ಮೇಲೆಲ್ಲ ಫಸಲೆಲ್ಲ ಚೆನ್ನಾಗಿಂಟು ನಿಮ್ದು.
ಹ್ಮ್, ಸಾಧಾರಣ ಉಂಟು.
ಹಾ ಹಾ
ಕಳೆದ ವರ್ಷ ಏನಿರಲಿಲ್ಲ, ಈ ಸಲ ಒಂದು ಸಾಧಾರಣ ಉಂಟು.
ಹಾ
ಮತ್ತೆ ಇಂಟರ್ ಮಂಗಳ.
ಇದು ಮಂಗಳವಾ? ಹಾ
ಮತ್ತೆ ಕೆಲವರು ಹೇಳಿದ್ರು ಎರಡು ಸಾಲು ಬಿಟ್ಟು ಒಂದು, ಎರಡು ಸಾಲು ನೆಟ್ಟು ಒಂದು ಸಾಲು ಬಿಟ್ಟು ಪುನಃ ಎರಡು ಸಾಲು ನೆಡಬೇಕಂತೇಳಿ.
ಹಾ
ನಾನು ಅದರ ಬಗ್ಗೆ ಒಂದು ವಿಚಾರಣೆ ಮಾಡುವಾಗ ಯಾಕೆ ಅಂತೇಳಿ ಅಂದ್ರೆ, ಮದ್ದು ಸಿಂಪಡಿಸುವಾಗ ಅಥವಾ ಅಡಿಕೆ ಕೊಯ್ಲು ಕೊಯ್ಲು ಮಾಡುವಾಗ ಆ, ಅದು ಏಣಿ ಅನ್ನೋ ಆ ಕೆರ್ಪು ಅಂತ ಹೇಳ್ತಾರೆ, ಅದನ್ನು ಎಲ್ಲ ಹಿಡೀಲಿಕ್ಕೆ ಒಬ್ಬ ಜನ ಬೇಕು ಅಂತೇಳಿ ನಾನು ಆಲೋಚನೆ ಮಾಡಿದೆ.
ಹೌದು. ಹಾ
ಈಗ ಎರಡು ಸಾಲು ಬಿಟ್ಟು ಒಂದು ಸಾಲಲ್ಲಿ ಇಪ್ಪತ್ತರಾಗಿ ಒಂದು ಟೋಟಲ್ ಒಂದು ಇನ್ನೂರು ಅಡಿಕೆ ನಾನು ಬಿಡಬೇಕು.
ಹ್ಮ್
ಇನ್ನೂರು ಅಡಿಕೆಯಲ್ಲಿ ಒಂದು ಕೆ ಜಿ ಒಂದು ಮರದಲ್ಲಿ ಆದರೂ ಎರಡು ಕ್ವಿಂಟಲ್ ಆಯಿತು. ಎರಡು ಕ್ವಿಂಟಲ್ಗೆ ನಮಗೆ ಸುಮಾರು ಒಂದು ಈಗಿನ ಒಂದು ಐನೂರು ರೂಪಾಯಿ ಕೆ ಜಿಗೆ ಹಿಡಿದ್ರು ಒಂದು ಒಂದು ಲಕ್ಷ ಸಿಗ್ತದೆ.
ಹಾ ತಗೊಂಡ್ರು.
ಇಲ್ಲಿ ಕೆರ್ಪು ಇಡುವವನಿಗೆ ಮಜೂರಿ ಕೊಡುದಾದ್ರೆ ಒಂದು ಮೂರು ಸಲ ಕೊಯ್ಲು, ಮೂರು ಸಲ ಮದ್ದು ಬಿಡ್ಲಿಕ್ಕೆ ಒಂದು ಸಾವಿರದಾಗಿ ಕೊಟ್ಟರು ಒಂದು ಆರು ಸಾವಿರ ಆಯ್ತು.
ಹೌದು. ಹಾ
ಹಾಗಾದ್ರೆ ನಾನು ಆರು ಸಾವಿರಕ್ಕಾಗಿ ಎರಡು ಒಂದು ಲಕ್ಷ ಯಾಕೆ ತ್ಯಾಗ ಮಾಡಬೇಕು ಅಂತೇಳಿ ನಾನು ಫುಲ್ ನೆಟ್ಟಿದ್ದೇನೆ.
ಅಲ್ಲ, ಇದು ಒಳ್ಳೆ. ಮತ್ತೊಂದು ಹಾ
ನಾನು ಬೇರೆ ತೋಟಗಳಲ್ಲಿ ನೋಡುವಾಗ್ಲೂ ಫುಲ್ಲು ನೆಟ್ಟಿದ್ದಾರೆ, ಅವರು ಕೂಡ ಅದನ್ನು ಹೇಳಿದ್ರು, ನಾನು ಕೂಡ ಹಾಗೆಯೇ ನೆಟ್ಟಿದ್ದೇನೆ ಫುಲ್ಲು.
ಅಲ್ಲ, ಇದು ಒಳ್ಳೇದು. ಮತ್ತೆ ನನಗೆ ಖುಷಿ ಆದದ್ದು ನಿಮ್ಮ ಡಿಸ್ಟೆನ್ಸ್ ತುಂಬಾ ಲಾಂಗ್ ಇಟ್ಟಿದ್ದೀರಾ, ಒಳ್ಳೆ ಇದು. ಅಂದ್ರೆ ನೋಡಿ, ಅಲ್ಲಿ ಮೇಲೆ ಸೋಗೆ ಸಹ ಟಚ್ ಆಗುದಿಲ್ಲ.
ಹೌದೌದು,
ಒಂದು ಕೆಲವರು ಸ್ವಲ್ಪ ಹತ್ತಿರ ಇಡ್ತಾರೆ. ಇದು ಒಂಬತ್ತು ಫೀಟ್ ಇದೆ ಅಂತ ಭಾವಿಸ್ತೇನೆ ನಾನು.
ಒಂಬತ್ತುಂಟು, ಒಂಬತ್ತು.
ಒಂಬತ್ತು ಫೀಟ್ ಉಂಟಲ್ಲ, ಈಗ ಎಂಟು ಫೀಟ್ ಇರಬೇಕು
ಹ್ಮ್, ಒಂಬತ್ತೊಂಬತ್ತೇ ಉಂಟು ಸಾಧಾರಣ.
ಅಲ್ವಾ?
ಹ್ಮ್,
ಬೇರೆ ಎಂತ ಕೃಷಿ ಉಂಟು ಸರ್ ನಿಮ್ದು?
ನಮ್ದು ಬೇರೆ ಸ್ವಲ್ಪ ಸೈಡಲ್ಲಿ ಫ್ರೂಟ್ಸ್ದು ಅಲ್ಲೆಲ್ಲ ಉಂಟು.
ನಿಮ್ಮ ಫ್ರೂಟ್ಸ್ ಉಂಟಾ? ಹ್ಮ್, ಅದೊಂದು ತೋರ್ಸ. ಇದೊಂದು ಚೆನ್ನಾಗಿದೆ ನಿಮ್ಮ ತೋಟ ಎಲ್ಲ. ಹಳ ಇದಲ್ವಾ ಹಳದಿ?
ಹಳದಿ
ನೋಡಿ ವೀಕ್ಷಕರೇ, ಇವರು ತನ್ನ ಮನೆಗೆ ಬೇಕಷ್ಟು ಹಳದಿಯನ್ನು ಹೇಗೆ ನೆಟ್ಟಿದ್ದಾರೆ ನೋಡಿ. ಬೇಕಾದಷ್ಟು ಇದರಲ್ಲಿ ಹಳದಿ ಆಗ್ತದೆ ನೋಡಿ. ಜಾಸ್ತಿ ಕೆಲಸ ಇಲ್ಲ, ಇಷ್ಟು ಸಣ್ಣ ಜಾಗದಲ್ಲಿ ಇಷ್ಟು ಮಾಡ್ಲಿಕ್ಕೆ ಆಗ್ತದೆ. ಅವರು ಕರಿಮೆಣಸು ತನ್ನ ಸ್ವಂತ ಇದರಲ್ಲಿ ಗ್ರೋ ಬ್ಯಾಗಲ್ಲಿ ಇದು ಮಾಡಿದ್ದಾರೆ. ಕಸಿ ಅಲ್ಲ ಇದು, ಅದರ ಏನು ಮೂರು ಮೂರು ಪೀಸ್ ಇದು ಮಾಡಿ ಇದರಲ್ಲಿ ತೊಟ್ಟೆಯಲ್ಲಿ ಹಾಕಿ ಇಟ್ಟಿದ್ದಾರೆ.
ರನ್ನರು.
ಅದು ಜೀವ ಆಗಿದೆ ನೋಡಿ. ಇದನ್ನೇ ಕೊಂಡೋಗಿ ನೆಟ್ಟರು ಸಹ ನಿಮಗೆ ಕರಿಮೆಣಸು ಆಗ್ತದೆ. ಕಸಿಯೇ ಬೇಕು ಅಂತ ಇಲ್ಲ, ಮನಸ್ಸು ಮಾಡಿದ್ರೆ ನೀವು ಸಹ ಇದನ್ನು ಮಾಡ್ಬೋದು. ನೋಡಿ, ಇಲ್ಲಿ ಸಹ ತರಕಾರಿ ಮಾಡಿದ್ದಾರೆ.
ಹಾ, ಇದೆಂತ ಫಲ ಸರ್ ಇದು?
ಇದು ಹನುಮಂತ ಫಲ ಅಂತೇಳಿ. ಅದು ಸ್ವಲ್ಪ ಕ್ಯಾನ್ಸರ್ಗೆಲ್ಲ ಒಳ್ಳೇದಂತೇಳಿ ಹೇಳ್ತಾರೆ.
ಹಾ.
ಅದೇ ನಾನು ಕೂಡ ನೆಟ್ಟಿದ್ದೇನೆ.
ಹಾ.
ಹೌದು.
ಇದು ನೋಡುವಾಗ ಗ್ರೀನ್ ಆಪಲ್ ತರ ಇದೆ ಸರ್ ಇದು ಅಲ್ವಾ?
ಹೌದೌದು, ಅದು ಸ್ವಲ್ಪ ದೊಡ್ಡದಾಗ್ತದೆ, ಹಣ್ಣಾಗ್ತದೆ, ಆಮೇಲೆ ತಿನ್ಲಿಕ್ಕೂ ಆಗ್ತದೆ.
ಹಾ ಹಾ ಹಾ
ಈಗ ಅದು ಎಳುತ್ತು.
ಅಲ್ವಾ? ಹಾ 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 ಹನುಮಂತ ಫಲ ಅಲ್ವಾ?
ಹ್ಮ್. ಹನುಮಂತ ಫಲ.
ನಾನು ಫಸ್ಟ್ ಕೇಳುದು ಅದು.
ಹಾ ಉಂಟು, ಅಂದ್ರೆ ಅಪರೂಪದಲ್ಲಿ ಈಗ ಜನರು ಇನ್ನು ಶುರು ಮಾಡ್ಬೇಕಷ್ಟೇ ಅದು.
ಹಾ, ಮ್ಯಾಂಗೋಸ್ಟಿನ್ ಮರ ಅಲ್ವಾ ಸರ್ ಇದು? ಆಗಿದೆ, ಕಾಯಿ ಆಗಿದೆ ಇದರಲ್ಲಿ?
ಹೌದೌದು, ಅದರಲ್ಲಿ ಈ ಸಲ ಸ್ವಲ್ಪ ಕಡಿಮೆ, ಕಳೆದ ವರ್ಷ ತುಂಬಾ ಆಗಿತ್ತು.
ಹಾ, ಆಗಿತ್ತಾ?
ಹ್ಮ್.
ಇದು ಖಾಲಿ ಆಯ್ತಾ ಅಂತಲ್ವಾ?
ಈಗ ಖಾಲಿ ಆಯ್ತು. ಮತ್ತೆ ಈಗ ಸ್ವಲ್ಪ ಈ ಈ ವರ್ಷ ಸ್ವಲ್ಪ ಆದದ್ದು ಕೂಡ ಕಡಿಮೆ, ಸ್ವಲ್ಪ ಹವಾಮಾನ ಏನೋ ವೈಪರೀತ್ಯದಲ್ಲಿ.
ಹಾ, ಗಿಡ ಒಳ್ಳೇದುಂಟು ಅದು.
ಹ್ಮ್. ಅಂದ್ರೆ ಪ್ರತಿಯೊಂದು ತುಂಬಾ ವೆರೈಟಿಗಳು ಉಂಟು.
ಇದು ಎಲ್ಲ ನಿಮ್ಮದೇ ಈಚೆ ಎಲ್ಲ?
ಹೌದೌದು, ಅದು ನಮ್ದೇ.
ತುಂಬ ಕೃಷಿ ಜಾಗ ಉಂಟು ನಿಮಗೆ, ಜಮೀನು.
ಹೌದೌದು, ಎರಡು ಎಕರೆ ಉಂಟು.
ಹೌದು. ನೋಡಿ ವೀಕ್ಷಕರೇ, ಇದೊಂದು ರೀತಿಯ ಕಾಳುಮೆಣಸು, ಅಂದ್ರೆ ಹಿಪ್ಪಳಿ ಗಿಡಕ್ಕೆ ಕಸಿ ಮಾಡಿದ್ದು ಅವರು ತೋಟಗಾರಿಕೆಯಿಂದ ತಂದದ್ದು.
ಹೌದು, ಬೆಳ್ತಂಗಡಿ ತೋಟಗಾರಿಕೆ ಇಲಾಖೆಯಿಂದ.
ನಿಮಗೂ ಸಿಗ್ತದೆ ಇದು ತೋಟ, ಪ್ರತಿಯೊಂದು ತೋಟಗಾರಿಕೆಯಲ್ಲಿ ಸಿಗ್ತದೆ.
ಯಾರು?
ಮೂವತ್ತೆರಡು ರೂಪಾಯಿ ಹಣ ಆಗ್ತದೆ.
ಹೌದು, ಅದು ಸಾಧಾರಣ ಮೇ ಹದಿನೈದು ತಾರೀಕಿನ ಒಳಗೆ ಹೋಗಿ ತಗೊಳ್ಬೇಕು, ಮತ್ತೆ ಉಳಿದಿಲ್ಲ.
ಹಾ ನೋಡಿ, ಒಂದು ಇಷ್ಟು ದೊಡ್ಡ ಬರ್ತದೆ, ಸಾಧಾರಣ ಎರಡು ಎರಡೂವರೆ ಫೀಟ್ ಎತ್ತರ ಇದೆ. ಬೇಕಾದ್ರೆ ನೀವು ಸಹ ತೋಟಗಾರಿಕೆಗೆ ಭೇಟಿ ನೀಡ್ಬೋದು.
ಇರ್ಬೋದು.
ನೋಡಿ ವೀಕ್ಷಕರೇ, ಇದು ರಂಬೋಟಾನ್. ನೋಡಿ, ಈ ಸಲ ತುಂಬಾ ಲೇಟ್ ಆಗಿದೆ ಹಣ್ಣು ಬಿಡ್ಲಿಕ್ಕೆ, ತುಂಬಾ ಕಡಿಮೆಯೂ ಉಂಟು. ಎಲ್ಲರಿಗೂ ಸಹ ಇದರಲ್ಲಿ ಈ ಸಲ ಲಾಸ್ ಬಿದ್ದಿದೆ. ಆ ಒಳ್ಳೆ ರೀತಿಯಲ್ಲಿ ಗಿಡ ಬಂದಿದೆ. ಎಷ್ಟು ವರ್ಷ ಆಯ್ತು ಇದಕ್ಕೆ ಗಿಡಕ್ಕೆ?
ಅದಕ್ಕೆ ಒಂದು ಏಳೆಂಟು ವರ್ಷ ಆಯ್ತು.
ಹೌದಾ? ನೋಡಿ, ಇಲ್ಲಿ ಅವರು ಕಸ ಕಸಿ ಕಟ್ಟಲಿಕ್ಕೆ ಒಂದು ರೂಟ್ ಬಾಲ್ ಅಂತ ಇದು ಮಾಡಿದ್ದಾರೆ. ನೋಡಿ, ಇದು ಪೇರಳೆ ಗಿಡಕ್ಕೆ ಇವರು ಇದು ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಆ ಈ ರೂಟ್ ಬಾಲ್ಗೆ ಆ ಎಂತ ಅದರ ಇದು ಬರ್ತದಲ್ಲ ಸರ್, ಇದನ್ನು ಕೋಕೋಪೀಟ್ ಇದನ್ನು ಹೀಗೆ ಮಾಡಿದರೆ, ಹಾ ಲಾಕ್ ಮಾಡಿದರೆ ನೋಡಿ ಇಲ್ಲಿ ಬೇರು ಬರ್ಲಿಕ್ಕೆ ಶುರು ಆಗ್ತದೆ, ನೆಡ್ಲಿಕ್ಕೆ ಆಗ್ತದೆ.
ಅದು ಅದರಲ್ಲಿ ಕೋಕೋಪಿಟ್ ಹಾಕಿ ಅದು ಲಾಕ್ ಮಾಡೋದು. ಹೌದು,
ಆ ಎಲ್ಲ ಇವರು ಟ್ರೈ ಮಾಡ್ತಾ ಇದ್ದಾರೆ ಹೇಗೆಲ್ಲ.
ನಾನು ಈ ರೀತಿ ಮಾಡಿ ವರ್ಷ ವರ್ಷ ಸ್ವಲ್ಪ ಗಿಡಗಳನ್ನೆಲ್ಲ ಮಾರಾಟ ಮಾಡ್ತೇನೆ.
ಹಾ ಅಲ್ವಾ?
ಇದು ಅರ್ಧ ಕೆ ಜಿ ಪೇರಳೆ, ಅರ್ಧ ಕೆ ಜಿ ಆಗ್ಲಿಲ್ಲ, ಒಂದು ನಾಲ್ನೂರು ಗ್ರಾಮ್ ತನಕ ನಮಗೆ ಸಿಗ್ತಾ ಇದೆ, ಅಷ್ಟು ಆಗ್ತಾ ಉಂಟು.
ಹಾ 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 ಅಲ್ವಾ? ಹಾ, ಆದ್ರೂ ಇದೊಂದು ಒಳ್ಳೆ ನಿಮ್ಮ ಇದು. ಹಾ, ಇದು ಡ್ರ್ಯಾಗನ್ ಫ್ರೂಟ್ ಅಲ್ವಾ?
ಡ್ರ್ಯಾಗನ್ ಫ್ರೂಟ್ ಹೌದು.
ಎಲ್ಲ ಕೊಯ್ಲು ಮುಗೀತಾ ಅಂತ.
ಇಲ್ಲ, ಈಗ ಎರಡನೇ ಕೊಯ್ಲಿಗೆ ರೆಡಿ ಆಗ್ತಾ ಉಂಟು.
ಇದು ಎಷ್ಟು ವರ್ಷ ಆಯ್ತು ಸರ್ ಈ ಗಿಡಕ್ಕೆ?
ಇದಕ್ಕೆ ಎರಡು.
ಎರಡು ವರ್ಷ ಆಯ್ತಲ್ಲ?
ಹೌದು, ಇಲ್ಲಿ ಉಂಟು.
ಹಾಂ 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 ಕಟ್ಟು ಡ್ರ್ಯಾಗನ್ ಫ್ರೂಟ್ ಎರಡನೇ ಕಾಯಿಗಳು ಬಿಡ್ತಾ ಇದೆ.
ಅದೆಂದ್ರೆ
ಆ ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಆಚೆಯಿಂದ ಹೂ ಬಿಡ್ತಾ ಇದೆ, ಈಚೆಯಿಂದ ಕಾಯಿ ಆಗ್ತಾ ಇದೆ. ಆ ಇಲ್ಲಿ ನಮ್ಮ ಪಪ್ಪಾಯ ಗಿಡ ನೋಡಿ, ಆಚೆ ಚಿಕ್ಕಿದ ಗಿಡ ಇದೆ, ಚಿಕ್ಕು ತುಂಬಾ ಇದೆ ಅದರಲ್ಲಿ.
ನೋಡು, ಇದೊಂದು ರೀತಿಯ ಬೆಂಡೆಕಾಯಿ ಅಂತ ಹೇಳ್ತಾರೆ. ಇದು ಯಾವುದು?
ಇದು ಮರಬೆಂಡೆ.
ಮರ ಬೆಂಡೆ.
ಇದೊಂದು ನಾಲ್ಕು ವರ್ಷ ಐದು ವರ್ಷ ಏನಾಗುದಿಲ್ಲ ಗಿಡ.
ಹಾ.
ಮತ್ತೆ ಇದಕ್ಕೆ ರೋಗ ಬಾಧೆ ಕಡಿಮೆ, ಮತ್ತೆ ಹೆಚ್ಚು ಗೊಬ್ಬರ ಎಲ್ಲ ಅಗತ್ಯ ಇಲ್ಲ.
ಹಾ. ಹಾ.
ಮತ್ತೆ ಬೆಂಡೆಕಾಯಿಯ ರುಚಿ ಅದಕ್ಕೆ ಇದು ಸ್ವಲ್ಪ ವ್ಯತ್ಯಾಸ ಇದ್ರೂ ಇದು ಕೂಡ ಒಳ್ಳೇದಾಗ್ತದೆ ಸಾಂಬಾರ್ ಮಾಡ್ಲಿಕ್ಕೆ ಅಥವಾ ಸುಕ್ಕ ಮಾಡ್ಲಿಕ್ಕೆ.
ಹಾ. ಹಾ.
ಮತ್ತೆ ಡಯಾಬಿಟಿಸ್ನವರು ರಾತ್ರಿ ತುಂಡು ಮಾಡಿ ನೀರಲ್ಲಿ ಮುಳುಗಿಸಿಟ್ರೆ ಬೆಳಿಗ್ಗೆ ನೀರು ಕುಡಿದ್ರೆ ಅದಕ್ಕೂ ಒಳ್ಳೇದು, ಶುಗರ್ ಕಂಟ್ರೋಲ್ ಆಗ್ತದೆ.
ಹಾ. ನೋಡಿ, ಅಲ್ಲ ಎಷ್ಟು ತೋರ ಉಂಟು ಸರ್ ಇದು?
ಹೌದೌದು, ಹಾ, ಒಳ್ಳೆ ಒಳ್ಳೆ ನಮ್ಮ ಹೌದು, ಪದಾರ್ಥಕ್ಕೆಲ್ಲ ಬಹಳ ಒಳ್ಳೇದು.
ಹಾ? ಎಷ್ಟೆಷ್ಟು ತೋರ ಉಂಟು ಇದು. ನಾವು ಫಸ್ಟ್ ನೋಡುದು ಸರ್ ಮರ ಬೆಂಡಿ.
ಹ್ಮ್ ಇದು ಸಾಮಾನ್ಯವಾಗಿ ಯಾರಲ್ಲಿ ಎದ್ದು ಇದನ್ನೆಲ್ಲ ನೆಡ್ಲಿಕ್ಕೆಲ್ಲ ಹೋಗು.
ನೋಡಿ ವೀಕ್ಷಕರೇ, ಒಂದು ನಾನು ನೋಡಿದ್ದು ಪ್ರಥಮವಾಗಿ ನೋಡ್ತೇನೆ ನೋಡ್ತಾ ಇದ್ದೇನೆ. ನೀವು ನೀವು ನೋಡಿದ್ದಾದ್ರೆ ನಮಗೆ ಕಮೆಂಟ್ ಮಾಡಿ, ಯಾಕಂದ್ರೆ ಮರ ಬೆಂಡ್ ಬೆಂಡಿಕಾಯಿ ಅಂತ. ಇದರ ಬೀಜ ಎಲ್ಲ ಎಲ್ಲಿ ಸಿಗ್ತದೆ ಗೊತ್ತಿಲ್ಲ. ಎಲ್ಲಿ ಎಲ್ಲಿ ಸಿಗ್ತದೆ ಸರ್?
ನಾನು ಎಲ್ಲಿ ಅಂತ ತಂದದ್ದು, ಮತ್ತೆ ನಮ್ಮ ಮನೆಯಿಂದ ನಾನು ತುಂಬ ಮಂದಿಗೆ ಕೊಟ್ಟಿದ್ದೇನೆ.
ನೀವು ಎಲ್ಲಿಂದ ತಂದದ್ದು ಕೊಟ್ಟಿದ್ರಿ ಅಲ್ವಾ?
ಹ್ಮ್.
ಹಾಗೆ ಒಳ್ಳೇದು ಇದು. ನೋಡಿ, ಶುಂಠಿಯನ್ನು ನೆಟ್ಟಿದ್ದಾರೆ ನೋಡಿ.
ಮತ್ತೆ ಇದು ಇದು ಸೌತೆಕಾಯಿ.
ಇದು ಸೌತೆಕಾಯಿ ಹಾಕಿದ್ದಾರೆ. ಮಳೆಗೆ ಅಷ್ಟು ಚೆನ್ನಾಗಿ ಬರ್ಲಿಲ್ಲ, ಯಾಕಂದ್ರೆ ರೋಗ ಈ ಎಲ್ಲ ಅದಕ್ಕೆ ಜಾಸ್ತಿ ಬರುದು, ಆ ಹುಳ ಎಲ್ಲ ಬಂದು ತಿಂತದೆ.
ಹೌದೌದು ಹೌದು.
ವೀಕ್ಷಕರೇ, ಕಾಳು ನೋಡಿ ವೀಕ್ಷಕರೇ, ನಾವು ಇಲ್ಲಿ ಬಂದು ಸಹ ನಮ್ಗೆ ನೋಡಿ ಇದರ ಮರ ಬೆಂಡೆಕಾಯಿ ಅದರ ಒಂದು ಸಸಿ ಕೊಟ್ಟರು. ಆ ಇದನ್ನು ನಾವು ಸಹ ನಮ್ಮ ಮನೆಯಲ್ಲಿ ಇದು ಮಾಡ್ತೇವೆ. ಅದೇ ರೀತಿ ಈ ಸಸಿಯೊಂದು ನಾವು ಕೇಳ್ತಾ ಇದ್ದೇವೆ. ಆ, ಹತ್ತೊಂಬತ್ತು ರೂಪಾಯಿ ಅವರು ಕೊಟ್ಟಿದ್ದಾರೆ. ಆದ್ರೂ ನಮ್ಮ ಮನೆಗೆ ಒಂದು ಸಸಿ ಕೊಟ್ಟು ನಾವು ಕೊಂಡು ಹೋಗಿ ನೋಡುವ ಒಂದು ಏನಾಗ್ತದೆ, ಅವರ ಹೆಸರಲ್ಲಿ ಒಂದು ನೆಡುವ ಅಂತ. ಸರ್, ನಮ್ಗೆ ಒಂದು ಸಸಿ ಬೇಕು ಸರ್.
ಕೊಡುವ ಕೊಡುವ.
ಹಾ, ಖಂಡಿತವಾಗಿ.